ಈಗ ನಾ ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ಊರಿನಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಇದೆ, ಹಾಗಾಗಿ ಈಗ ಬೆಟ್ಟ ಹತ್ತಾ ಇದ್ದೀವಿ ನಾನು ಮತ್ತು ನನ್ನ ಮಗ ಇಬ್ಬರು ಸೇರಿ. ಮಳೆ ಬರ್ತಾ ಇದೆ.
ಅವಕಾಶ.
ಹಿಂಗಿದೆ ನಮ್ಮೂರು ನೋಡಿ, ಮಳೆಗಾಲದಲ್ಲಿ ಹೆಂಗೆ ಕಾಣಿಸುತ್ತೆ ಅಂತ. ಮಳೆಯಲ್ಲಿ ನಡೆದುಕೊಂಡು ಕಾಡು ದಾರಿಯಲ್ಲಿ ಹೋಗ್ತಾ ಇದ್ದೀವಿ. ಮೇಲ್ಗಡೆ ಹತ್ಬೇಕು ಬೆಟ್ಟ. ನೆಟ್ವರ್ಕ್ ಇಲ್ಲೆಲ್ಲೂ ಸಿಗೋದೇ ಇಲ್ಲ. ಹಾಗಾಗಿ ನನ್ನ ತಮ್ಮಂಗೊಂದು ಫೋನ್ ಮಾಡೋಣ ಅಂತೇಳಿ. ಅವನಿಗೆ ಅವನು ಬೇರೆ ಕಡೆ ಇದ್ದಾನೆ, ಅಂದರೆ ಹೊರಗಡೆ. ಹಾಗಾಗಿ ಅವನಿಗೆ ಎಷ್ಟೊತ್ತಿಗೆ ಕಾಲ್ ಮಾಡೋದು ಅಂತ ನಮಗೆ ಗೊತ್ತೇ ಆಗಲ್ಲ ಒಂದೊಂದು ಸಾರಿ. ಹಾಗಾಗಿ ಈಗ ಹೋಗ್ತಾ ಇದ್ದೀನಿ, ನೋಡೋಣ ಅವನು ಲೈನಲ್ಲಿ ಸಿಗ್ತಾನೋ ಇಲ್ವೋ ಗೊತ್ತಿಲ್ಲ. ಇಲ್ಲಿ ಬಂದು ಹಿಂಗೆ ಇವಾಗ ಬೆಟ್ಟ ಹತ್ತಿ ಇನ್ನು ಮೇಲ್ಗಡೆ ತನಕ ಹೋಗ್ಬೇಕು, ಸಿಕ್ಕಾಗುತ್ತೆ. ಮೊದಲು ಕಾಲೆಲ್ಲ ಸರಿ ನೋಡ್ಕೋಬೇಕು, ಯಾಕಂದರೆ ಉಂಬಳ ಇರುತ್ತೆ, ಉಂಬಳ ಇರುತ್ತೆ, ಉಂಬಳ. ಇದು ನೋಡಿ, ಹಣ್ಣು ಏನಂತ ಗೊತ್ತಾ? ಇದಕ್ಕೆ ನಾವು ಬಿಕ್ಕೆ ಹಣ್ಣು ಅಂತ ಹೇಳ್ತೀವಿ. ಇದು ನೋಡಿ, ಬಿಕ್ಕೆ ಹಣ್ಣು ಅಂತ ಹೇಳ್ತೀವಿ ಇದಕ್ಕೆ ನಾವು. ಈ ಹಣ್ಣು ತಿಂತಾರೆ, ಚೆನ್ನಾಗಿರುತ್ತೆ. ಇಲ್ಲೆಲ್ಲ ಫುಲ್ ಮರದ ಇಲ್ಲೆಲ್ಲ ಇದೆಯಲ್ಲ ಈ ಗಿಡ ಅಷ್ಟು, ಅದೇ ಬಿಕ್ಕೆ ಬಿಕ್ಕೆ ಗಿಡನೇ ಇದೆಲ್ಲ. ತೆಕ್ಕು ಇಂಚಿ. ಹ್ಞೂ ಇದಕ್ಕೆ ಮೊಳದ ಕಸಿರುತ್ತೆ ಮೊಣ ಈ ಥರ ಇರುತ್ತೆ. ಇದನ್ನು ಹಿಂಗೆ ಮಾಡಿ ತಿನ್ನೋದು. ಬೆಟ್ಟ, ನಮ್ಮೂರು ಬೆಟ್ಟ ಹೆಂಗದೆ. ಓ, ನಮ್ಮೂರು ಬೆಟ್ಟ ಹೆಂಗಿದೆ ಅಂತ. ನೆಟ್ವರ್ಕ್ ಇಲ್ಲ ಅಂದರೆ ಇಲ್ಲೇ ಬರಬೇಕು ನಾವು ಮಾತಾಡೋಕ್ಕೆ. ಕಾಯಿದೆ ಹಣ್ಣು, ಹಣ್ಣುದೆಲ್ಲ ಪಡ್ತಾ ತುಕೊತ್ ನೇರ್ಲೆ ಹಣ್ಣು ಮೇಲೆಲ್ಲ ನಾನೇ.
ಹ್ಞೂ ನೇರಳೆ ಹಣ್ಣು ಅಂತ ಹೇಳ್ತೀವಿ, ಇಲ್ಲಾಂದರೆ ಪಿಳ್ಳೆ ಹಣ್ಣು. ಹಾಂ
ಪಿಲ್ಲೆಯನ್ನು
ಹ್ಞೂ
ಹೋಯ್ದು ದಿಕ್ಕ ಸಮ್ಮ.
ತಿಂದ್ಕೊಳ್ಳೋ ಬ್ಲೂ ಬ್ಲೂ ಆಗುತ್ತೆ, ಅಂದರೆ ನೇರಳೆ ಹಣ್ಣು ಥರನೇ ಆಗುತ್ತೆ. ಇದು ರೌಂಡ್ ರೌಂಡ್ ಇರುತ್ತೆ, ನೇರಳೆ ಹಣ್ಣು ಸ್ವಲ್ಪ ಉದ್ದುದ್ದಕ್ಕಿರುತ್ತಲ್ವ, ಇದು ರೌಂಡ್ ಇರುತ್ತೆ.
ಅಮ್ಮ ನನ್ನ ಮದ್ದಮ್ಮ ಯಾಬಿ
ಹಂಗಾಗಿ ನಾವು ಪಿಳ್ಳೆ ಹಣ್ಣು ಅಂತ ಹೇಳ್ತೀವಿ ಇದಕ್ಕೆ. ಮಾತಾಡಾಯಿತು. ಎಂತ ಆಯ್ತಂದರೆ, ನಿನ್ನೆ ಅದು ಕುವೈತಲ್ಲಿ ಬೆಂಕಿ ಅವಘಡ ಆಯಿತು. ಸೊ ಹಂಗಾಗಿ ಸ್ವಲ್ಪ ಭಯ ಆಯಿತು, ಅದು ಎಲ್ಲಿ ಏನು ಅಂತ ಗೊತ್ತಿರಲಿಲ್ಲ. ಹಾಗಾಗಿ ತಮ್ಮಂಗೆ ಕಾಲ್ ಮಾಡೋಣ ಅಂತ ಮೇಲೆ ಬೆಟ್ಟಕ್ಕೆ ಬಂದಿದ್ದೆ. ಮನೇಲೂ ನೆಟ್ವರ್ಕ್ ಇಲ್ಲ, ಸ್ವಲ್ಪ ಭಯ ಆಗ್ತಾಯಿತ್ತು. ಅಲ್ಲೇ ಅವನಿದ್ದಲ್ಲಲ್ಲ ಅಂತ ಹೇಳ್ದ. ಹಾಗಾಗಿ ಇವಾಗ ಸ್ವಲ್ಪ ಓಕೆ, ನಂಗೆ ಧೈರ್ಯ ಬಂತು. ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ಆಯಿತು, ಒಂದು ಗಂಟೆ ಆಗೋಯ್ತು ಮಾತಾಡ್ತಾ ಮಾತಾಡ್ತಾ. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಹ್ಞೂ ನಮ್ಮೂರ ವಾತಾವರಣ ಚೆನ್ನಾಗಿದೆಯಾ? ಹಾಂ ಹಾಂ
ಅಮ್ಮ ಅಮ್ಮಿದ್ದ ಬೆಟ್ಟ
ಏ ಇವಾಗ ನಾನು ಮತ್ತು ಪುಟ್ಟು ಮನೆಗೆ ಹೋಗ್ತಾ ಇದ್ದೀವಿ. ಓಕೆ, ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ನಮ್ಮೂರ ಬೆಟ್ಟ ಹೆಂಗಿದೆ, ನಮ್ಮೂರ ಕಾಡು, ನಮ್ಮೂರ ಬೆಟ್ಟ ಎಲ್ಲ ಸೇರಿಕೊಂಡೇ ಇದೆ. ಅದು ಬೆಟ್ಟ ಥರನೂ ಇದೆ, ಕಾಡು ಥರನೂ ಇದೆ. ನೆಟ್ವರ್ಕಿಗೋಸ್ಕರ ಬೆಟ್ಟ ಹತ್ತಲಿಕ್ಕೆ ಬೇಕು. ಓಕೆ, ಮತ್ತೆ ಹೊಸ ವ್ಲಾಗ್ನೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. ಮತ್ತೆ ಸಿಗುವ, ಬಾಯ್ ಬಾಯ್.
ಅಮ್ಮ ಪಿಚ್ಚಿದಾನ
ಹ್ಞೂ ಓಚಿಕಾ ಹಂಗೆ ಕೊಟ್ಲಾಗ ಹಂಗೆ.
ಅಮ್ಮ
ಹಾಂ
ಮೋಂಗಲ್ಲೇ ಅಮ್ಮ ಜಕ್ಕಿಲ್ಲ ಮೋಂಗಲ್ಲೇ ನಾ ತಕ್ಕ ಜೀವ ಅಮ್ಮ.
ಓಹೋ,
ಸಾಲು
ಹ್ಞೂ
ಸಾಲು ನೆನಲು
ನೇರಳೆಹಣ್ಣು ಕಷಸ ಸ್ಕಂದ, ನೇರಳೆಹಣ್ಣು ಕಷಸ.
ಮಗ್ಗುಚಿದಾನ ಜೈ ಕಸ ಕಾಯ.
ಹ್ಞೂ ಹಗೋರ.
ಥಳ ಥಳ ಚೆನ್ನ ನನ್ನ. ಓ.